ಮಹಾರಾಷ್ಟ್ರದ ಪುಣೆಯಲ್ಲಿ ಭೀಕರ ದುರಂತ ನಡೆದಿದೆ. ಇಂದ್ರಯಾಣಿ ನದಿಗೆ ನಿರ್ಮಿಸಿದ್ದ ಸೇತುವೆ ಕುಸಿತವಾಗಿದೆ. ನಾಲ್ವರು ಪ್ರವಾಸಿಗರು ಸಾವನ್ನಪ್ಪಿದ್ದಾರೆ. ಮೊದಲು 2 ಅಂತ ಹೇಳಿದ್ರು, ಈಗ ಮತ್ತೆ ಸಾವಿನ ಸಂಖ್ಯೆ ಹೆಚ್ಚಾಗಿದೆ. ಮತ್ತೆ ಇಬ್ಬರ ಮೃತದೇಹಗಳನ್ನು ಹೊರ ತೆಗೆದಿದ್ದಾರೆ. 20ಕ್ಕಿಂತ ಹೆಚ್ಚು ಜನರು ನಾಪತ್ತೆಯಾಗಿದ್ದಾರೆ. ಕೊಚ್ಚಿ ಹೋಗಿರುವ ಪ್ರವಾಸಿಗರಿಗಾಗಿ ಶೋಧ ಕಾರ್ಯ ನಡೀತಾ ಇದೆ. ಪುಣೆಯ ಮಾವಲ್ ತಾಲೂಕಿನ ಕುಂಡುಮಾಲಾ ಬಳಿ ನಡೆದಿರುವ ಘಟನೆ ಇದು. ಇಂದ್ರಯಾಣಿ ನದಿಯಿಂದ 4 ಶವ ಈಗ ಸಿಬ್ಬಂದಿ ಹೊರ ತೆಗೆದಿದ್ದಾರೆ. ಈವರೆಗೂ 39 ಜನರನ್ನ ರಕ್ಷಣೆ ಮಾಡಿದ್ದಾರೆ NDRF ಸಿಬ್ಬಂದಿ, ಅಗ್ನಿಶಾಮಕ ಸಿಬ್ಬಂದಿ. ಹಳೆ ಸೇತುವೆ ಹಿನ್ನೆಲೆ ಭಾರ ಹೆಚ್ಚಾಗಿ ಕುಸಿತ ಆಗಿದೆ. ಅಂದರೆ 30 ವರ್ಷ ಹಳೆಯ ಸೇತುವೆ ಇದು. ನದಿಯಲ್ಲಿ ಕೊಚ್ಚಿ ಹೋಗಿರುವ ಜನರಿಗಾಗಿ ತೀವ್ರ ಶೋಧ ನಡೀತಾ ಇದೆ. NDRF, ಅಗ್ನಿಶಾಮಕ ದಳ, ಪೊಲೀಸರು ಇನ್ನು ಸ್ಥಳಕ್ಕೆ NCP ಸಂಸದೆ ಸುಪ್ರಿಯಾ ಸುಳೆ ಆಗಿರಬಹುದು, ಹಾಗೆ ಅಲ್ಲಿನ ಸಚಿವರು ಕೂಡ ಆಗಮಿಸಿ ಘಟನಾ ಸ್ಥಳವನ್ನು ವೀಕ್ಷಣೆ ಮಾಡಿದರು. ಅಧಿಕಾರಿಗಳೊಂದಿಗೆ ಮಾಹಿತಿಯನ್ನು ತೆಗೆದುಕೊಂಡರು. ಭಾರಿ ಮಳೆ ಹಿನ್ನೆಲೆಯಲ್ಲಿ ಸೇತುವೆ ಮೇಲೆ ಸಂಚಾರಕ್ಕೆ ನಿರ್ಬಂಧವನ್ನು ಹೇರಲಾಗಿದೆ. ನಿರ್ಬಂಧ ಹೇರಿತ್ತು ಅಲ್ಲಿನ ಆಡಳಿತ ಮಂಡಳಿಯವರು, ಪ್ರವಾಸೋದ್ಯಮ ಇಲಾಖೆಯವರು ಎಚ್ಚರಿಕೆಗಳನ್ನು ಕೊಟ್ಟಿದ್ರು. ಆದರೂ ಕೂಡ ಪ್ರವಾಸಿಗರು ಇದ್ಯಾವುದನ್ನು ಕೂಡ ಲೆಕ್ಕಿಸದೆ ಅಲ್ಲಿ ಮೋಜು ಮಸ್ತಿಗಾಗಿ ಹೋಗಿದ್ರು. ಅಂದರೆ ವೀಕೆಂಡ್ ಇತ್ತು, ಒನ್ ಡೇ ಟ್ರಿಪ್ ಆಗುತ್ತೆ ಅಂತ ಹೋಗಿದ್ರು. ಪುಣೆ ಮತ್ತು ಮುಂಬೈಗೆ ಬಹಳ ಹತ್ತಿರವಾಗಿರುವಂಥ ಒಂದು ಪ್ರದೇಶ ಇದು. ಪ್ರವಾಸಿಗರನ್ನ ಕೈ ಬೀಸಿ ಕರೀತಾ ಇದೆ. ಇಂದ್ರಯಾಣಿ ನದಿ ಮೈದುಂಬಿ ಹರಿತಾ ಇದೆ. ಆ ಕಡೆ ಈ ಕಡೆ ಬೆಟ್ಟ ಗುಡ್ಡಗಳ ತಪ್ಪಲು ಪ್ರದೇಶ ಇದೆ. ನೋಡಕ್ಕಂತ ಬಂದಂಥವರು ಈಗ ನೀರು ಪಾಲಾಗಿದ್ದಾರೆ. ಇನ್ನು 20ರಿಂದ 30 ಜನ ಕೊಚ್ಚಿ ಹೋಗಿರುವಂಥ ಅನುಮಾನಗಳಿದ್ದಾವೆ. ಇವ್ರೇನು ಮಾಡಿದ್ದಾರೆ, 100ರಿಂದ 200 ಜನ ಒಂದೇ ಬಾರಿಗೆ ಆ ಸೇತುವೆ ಮೇಲೆ ಹೋಗ್ತಾ ಇದ್ರು. ಆ ಟೈಮ್ನಲ್ಲಿ ಅದು ಕುಸಿದು ಬಿದ್ದಿದೆ. ಮೊದಲೇ ಅದು ಕಬ್ಬಿಣದ ಸೇತುವೆ, ಹಳೆಯದಾಗಿತ್ತು. ಭಾರ ಹೆಚ್ಚಾಗಿ ಏಕಾಏಕಿ ನದಿಯಲ್ಲಿ ಕೊಚ್ಚಿಕೊಂಡು ಹೋಗಿದೆ. ಇನ್ನು ಮೃತರ ಕುಟುಂಬಗಳಿಗೆ 5 ಲಕ್ಷ ರೂಪಾಯಿ ಪರಿಹಾರವನ್ನು ಘೋಷಣೆ ಮಾಡಿದ್ದಾರೆ. CM Fadnavis ಬಳಿ ಮಾಹಿತಿ ಪಡೆದಿದ್ದಾರೆ ಪ್ರಧಾನಿ ಮೋದಿ.
Doctors, the entire, all the hospitals teams are overworking and trying their best to give confidence to every family. By God's grace, we have a lot of people, but most are not hurt as badly as we thought. So we are all praying and trying our best to serve everybody. Everybody is working. This is no time to make statements. Government will make an official statement. Doctors, the entire, all the hospitals teams are overworking and trying their best to give confidence to every family. By God's grace, we have a lot of people, but most are not hurt as badly as we thought. So we are all praying and trying our best to serve everybody. Everybody is working. This is no time to make statements. Government will make an official statement. Doctors, the entire, all the
मावळमध्ये जो काही एक पूल तुटल्याची दुर्घटना झालेली आहे, आता मी विभागीय आयुक्त, तहसीलदार आणि पोलीस कमिशनर यांच्याशी बोललो आहे. आत्ता प्राथमिक माहिती एवढीच आहे की हा पूल तुटलेला आहे, त्याच्यामध्ये काही लोक जखमी झाले, त्या जखमींना हॉस्पिटलमध्ये नेलेलं आहे आणि त्यासोबत काही लोक अडकलेले आहेत, त्यांच्याकरता NDRFची टीम त्या ठिकाणी पोहोचते आहे, त्यांना रेस्क्यू करण्याकरता. काही लोक वाहून गेल्याची शक्यता आहे, अजून त्या संदर्भातलं पूर्ण कन्फर्मेशन मिळालेलं नाही किंवा कॅज्युअल्टीजच्या संदर्भातलं पूर्ण कन्फर्मेशन मिळालं नाही, त्यामुळे या क्षणाला त्याबद्दल बोलणं हे योग्य ठरणार नाही. पूर्ण माहिती याची मिळाल्यानंतर याच्यावर आपल्याला माहिती देता येईल. आत्ता प्रशासन तातडीनं सगळी मोबिलायझेशन करून आणि लोकांना कसा दिला.